ಗಂಟೆಗೆ ಐದು ಗಂಟೆಗೆ ಹೇಳ್ತಾರೆ. ಮುಸಲ್ಮಾನರು ಐದು ಗಂಟೆಗೆ ಮುಲ್ಲಾ ಕೂಗ್ತಾನೆ, ಹೇಳ್ತಾರೆ. ನೀವೇನ್ ಮಾಡ್ತೀರಪ್ಪ? ನಿಮ್ ಮಕ್ಕಳನ್ನ ಏಳು ಗಂಟೆ ತನಕ ಮಲಗಿಸ್ತೀರಿ. ಅವರಿಗೆ ಒಂದು ಸಂಸ್ಕಾರ ಇಲ್ಲ, ಸ್ನಾನ ಇಲ್ಲ, ಭಂಡಾರ ಇಲ್ಲ, ಕಂಬಳಿ ಮೇಲೆ ಕುಂತು ಪೂಜೆ ಮಾಡ್ರಿ ಅಂತ ಹೇಳೋದಿಲ್ಲ, ಒಂದ್ ಮಂತ್ರ ಇಲ್ಲ. ಹಂಗೆ ಉಡ್ಬೇಕು, ಹಂಗೆ ಬೆಳಿಬೇಕು, ಹಂಗೆ ಇದ್ರೆ ಹೆಂಗಪ್ಪ ಜೀವನ? ಹಾಗಾಗಿ ದೇವರಿಗೆ ಋಣಿಯಾಗಿ ಮನೆತನದ ಸಂಸ್ಕೃತಿಯನ್ನ ಆಚರಣೆಗೆ ತರೋದ್ರಿಂದ ಮನೆತನದಲ್ಲಿ ದಾರಿದ್ರ್ಯಗಳು ನಾಶ ಆಗ್ತವೆ. ದ- ಏನು ಆ, ಶುಭಲಕ್ಷ್ಮಿ ನಮ್ಮ ಮನೆಗೆ ಬರ್ತಾಳೆ ಅನ್ನುವಂತ ಕಾರಣಕ್ಕೆ ಸಂಪ್ರದಾಯಗಳನ್ನ ಹಾಕಿರ್ತಕ್ಕಂಥದ್ದು. ಆ ದೃಷ್ಟಿಯಲ್ಲಿ ಇಂಥ ನಿರಾಕಾರ ಸ್ವರೂಪಿ ದೇವರನ್ನ ಜೊತೆಗೆ ಆ ಆ, ಕಂಬಳಿ ಭಂಡಾರ, ಭಂಡಾರ ಅದು ಸಾಮಾನ್ಯ ಅಂತ ತಿಳಿಬೇಡ್ರಿ. ಭಂಡಾರದಿಂದನೇ ಮೈಲಾರಲಿಂಗ ಎಲ್ಲ ಲೋಕ ತ್ರಿಲೋಕವನ್ನ ಗೆದ್ದ. ಭಂಡಾರದಿಂದನೇ ನಿಮಗೆ ಗೊತ್ತಿರ್ಲಿ, ಪಾಂಡವರು ಅಂತ ನಾವು ಕೇಳ್ತೀವಿ. ಪಾಂಡವರನ್ನ ಯಾರಾದ್ರೂ ಸೋಲ್ಸಿರೋದು ನಿಮಗೆ ಗೊತ್ತೈತಾ? ಪಾಂಡವರನ್ನ ಸೋಲ್ಸಿರೋದು ನಿಮಗೆ ಗೊತ್ತಿಲ್ಲ. ಆದ್ರೆ ಪುರಾಣದಲ್ಲಿ ಒಂದು ಕತೆ ಬರುತ್ತೆ. ಅದೇನಪ್ಪಾ ಅಂದ್ರೆ, ಇದೇ ಬೀರಪ್ಪ ಒಂದ್ಸರಿ ನೋಡಪ್ಪ ಮಾಳಿಂಗರಾಯನಿಗೆ ಹೇಳ್ತಾನೆ, ಶಿಷ್ಯ ಮಾಳಿಂಗರಾಯನಿಗೆ, ಎಲ್ಲರೂ ತಂದಂಗೆ ಹೂವ ತಂದು ಲ- ನೀರ್ ತಂದು ಪೂಜೆ ಮಾಡಿದ್ರೆ ಉಪಯೋಗ ಇಲ್ಲಪ್ಪ, ನನಗೆ ಎಂತ ನೀರ್ ತರಬೇಕು ಅಂದ್ರೆ ಕಪ್ಪೆ ಮುಟ್ಟದ ನೀರ್ ತರಬೇಕು. ಎಂತ ಹೂವ ತರಬೇಕು ಅಂದ್ರೆ ಹುಳ ಮುಟ್ಟದ ಹೂವ ತರಬೇಕು. ಅಂತ ಹೂವ ಜಗತ್ನಾಗ ಎಲ್ಲಿ ಸಿಗುತ್ತಪ್ಪ ಅಂದ್ರೆ ಪಾಂಡವರ ಕೋಟೆಯಲ್ಲಿ ಅಷ್ಟೇ ಸಿಗುತ್ತೆ. ಅಂತ ವಿಶೇಷವಾದಂತ ಹೂವ, ಹುಳ ಮುಟ್ಲಾರ್ದ ಹೂವ, ಕಪ್ಪೆ ಮುಟ್ಲಾರ್ದ ನೀರು, ಅವು ಪಾಂಡವರ ಕೋಟೆಯಲ್ಲಿದ್ದಾವೆ. ಅಂತ ನೀರನ್ನು ತಂದು ನನಗೆ ಪೂಜೆ ಮಾಡಿದ್ರೆ ನಿನಗೆ ಮುಕ್ತಿ ಸಿಗುತ್ತೆ ಅನ್ನೋ ಮಾತನ್ನ ಹೇಳಿದಾಗ ಪಾಂಡವರ ಕೋಟೆ ಹೆಂಗಪ್ಪ ಬೇಯಿಸೋದು ಪಾಂಡವರಂತ ಪಾಂಡವ್ರನ್ನ? ಆತ ಬಿಲ್ ತಗೊಂಡೋಗಿಲ್ಲ, ಖಡ್ಗ ತಗೊಂಡೋಗಿಲ್ಲ, ಮತ್ತೊಂದೇನು ತಗೊಂಡಿಲ್ಲ, ಗುರು ಕೊಟ್ಟಂತ ಭಂಡಾರನಷ್ಟೇ ತಗೊಂಡೋದ. ಗುರು ಹೇಳ್ತಾನೆ, ಆಯ್ತು ತರ್ತೀನಿ ಅಂತ ಜೈಕಾರ ಮಾಡ್ಕೊಂಡು ಹೋಗ್ತಾನೆ ಮಾಳಿಂಗರಾಯ. ಭಂಡಾರ ಅಷ್ಟೇ ತಗೊಂಡೋಗ್ತಾನೆ ಬಂಧುಗಳೇ. ಆ ಭಂಡಾರವನ್ನ ಕೋಟೆ ಸುತ್ತ ತಪಸ್ ಮಾಡಿ ಗುರುವನ್ನ ನೆನೆಸಿ ಭಂಡಾರ ಹೋದ್ರೆ ಇಡೀ ಪಾಂಡವರ ಕೋಟೆನೆ ಪಾಂಡವರ ಕೋಟೆ ಸಂಮೋಹನಗೊಳ್ಳುತ್ತೆ. ಹೋಗಿ ಆರಾಮ್ ನೀರ್ ತಗೊಂಡು ಹೂವ ತಗೊಂಡು ಹೊರಗ್ ಬರ್ಬೇಕಾದ್ರೆ ಪಾಂಡವರಿಗೆ ಎಚ್ಚರ ಆಗಿ ನೋಡ್ತಾರೆ, ಎಲ್ಲ ಕೋಟೆ ಬಾಗಿಲು ಕೋಟೆ ತೆಗ್ದಂಗೆ ಐತೆ. ಯಾರಪ್ಪ ಏನು ಆಗೈತೆ ಅಂತಂದು ನೀರು ನೀರಿರಲ್ಲ, ಹೂವ ಇರಲ್ಲ. ಓ, ಯಾರೋ ಬಂದು ಪಾಂಡವರ ಕೋಟೆಯನ್ನ ನುಗ್ಗಿ ತಗೊಂಡು ಅಷ್ಟು ದೂರ ಹೋಗ್ತಿರ್ತಾನೆ ಮಾಳಿಂಗರಾಯ. ಆತನ ಇಡೀ ಪಾಂಡವರು ಬೆನ್ನ ಹತ್ತಿದ್ರು ಆತನ ಹಿಡಿಯಕ್ಕಾಗೋದಿಲ್ಲ. ಈತ ಮಹಾತ್ಮ ಇದ್ದಾನೆ ಅಂತ ಹೇಳಿ ನೀನು ಗುರುವಿನ ಮೇಲೆ ಆಣೆ ಇಡ್ತೀನಿ, ಯಾರು ನಿಮ್ ಗುರು ಇದ್ದಾನೆ ಗುರುವಿನ ಮೇಲೆ ಆಣೆ ಇಡ್ತೀನಿ, ನೀನ್ ನಿಂದ್ರಬೇಕು. ಗುರುವಿನ ಮೇಲೆ ಆಣೆ ಇಟ್ಟಾಗ ಮಾಳಿಂಗರಾಯ ನಿಲ್ತಾನೆ. ಪಾಂಡವರೆಲ್ಲರೂ ಹೋಗಿ ಹೇಳ್ತಾರೆ, ನಿನ್ನಂತ.